ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಸ್ವತಂತ್ರ ಭಾರತದ ಇತಿಹಾಸವನ್ನು ಓದೋಕೆ ಹೋದರೆ ಭಾರತ ಪಡೆದುಕೊಂಡದ್ದನ್ನು ಓದೋದಕ್ಕಿಂತ ಕಳೆದುಕೊಂಡದ್ದನ್ನೇ ಹೆಚ್ಚು ಓದಬೇಕು. ಭಾರತ ಮತ್ತು ಪಾಕಿಸ್ತಾನ ಗಡಿ ಸಂಘರ್ಷ, ಭಾರತ ರಾಜತಾಂತ್ರಿಕ ವೈಫಲ್ಯದಿಂದ ಪಿ ಒ ಕೆಯನ್ನು ಪಾಕಿಸ್ತಾನಕ್ಕೆ ಬಿಟ್ಟು ಕೊಟ್ಟಿದ್ದಾಯಿತು. ಅಂದರೆ ಪಾಕಿಗಳು ಅದನ್ನು ಕೈಲಿ ಇಟ್ಕೊಂಡು ಕುತ್ಕೊಂಡಿದ್ದಾರೆ. ಇನ್ನೊಂದು ಕಡೆ ಸಾವಿರದ ಒಂಬೈನೂರ ಅರವತ್ತೆರಡರ ಯುದ್ಧದಲ್ಲಿ ಭಾರತ ಅಕ್ಸೈ ಚೀನಾ ಪ್ರದೇಶವನ್ನು ಕಳೆದುಕೊಳ್ಳುತ್ತೆ. ಹೀಗೆ ನಾವೇನಾದರೂ ಓದೋಕೆ ಕೂತ್ಕೊಂಡ್ರೆ ಕಳೆದುಕೊಂಡಿದ್ದೇ ತುಂಬ ಇದೆ. ಸಿಕ್ಕಿಂ ಒಂದು ರಾಜ್ಯವನ್ನು ಭಾರತ ವಿಲೀನ ಮಾಡಿಕೊಂಡಿದ್ದನ್ನು ಬಿಟ್ಟರೆ ಭಾರತಕ್ಕೆ ಯಾವುದೇ ಲಾಭ ಆಗಲಿಲ್ಲ. ಆದರೆ ಮೊಟ್ಟ ಮೊದಲ ಬಾರಿಗೆ ಭಾರತಕ್ಕೆ ದೊಡ್ಡ ಖುಷಿ ಸುದ್ದಿ ಬರ್ತಾ ಇದೆ. ಭಾರತ ತನ್ನ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಿಕೊಳ್ಳೋ ಸುದ್ದಿ. ಒಂದು ದೊಡ್ಡದಾದ ಭೂಪ್ರದೇಶ ಭಾರತದ ಜೊತೆ ವಿಲೀನ ಆಗೋಕೆ ಸಿದ್ಧ ಆಗಿದೆ. ಕೇಂದ್ರ ಸರ್ಕಾರ ಸದ್ದಿಲ್ಲದೆ ದೊಡ್ಡ ಮಾಸ್ಟರ್ ಪ್ಲಾನ್ ಮಾಡಿಕೊಂಡಿದೆ. ಈಗಾಗಲೇ ಮರ್ಜರ್ ಒಪ್ಪಂದ ಕೂಡ ಆಗಿ ಹೋಗಿದೆ. ಇದು ಅಂದುಕೊಂಡ ಹಾಗೆ ಆದರೆ ಭಾರತದ ಭೂಪಟವನ್ನು ನಾವೆಲ್ಲ ಬದಲಾಯಿಸಿ ಇನ್ನೂ ದೊಡ್ಡದಾಗಿ ಬರಬೇಕಾಗತ್ತೆ. ಅಂತಹ ಬೆಳವಣಿಗೆ ಮೊಟ್ಟ ಮೊದಲ ಬಾರಿಗೆ ಆಗ್ತಾ ಇದೆ. ಎಲ್ಲರಿಗೂ ಈಗ ಯೋಚನೆ ಶುರುವಾಗಿದೆ. ಹಾಗಾದ್ರೆ ಭಾರತದ ಜೊತೆ ಸೇರ್ಕೊಳ್ಳೋ ಆ ಭೂಪ್ರದೇಶ ಯಾವುದು? ಪಿ ಒ ಕೆ ಸೇರಿಕೊಳ್ಳುತ್ತಾ, ಇಲ್ಲ ಅಂದ್ರೆ ಬಾಂಗ್ಲಾದ ಯಾವುದಾದ್ರೂ ಪ್ರದೇಶವನ್ನು ವಶಕ್ಕೆ ತಗೊಳ್ತಾರಾ? ಭೂತಾನ್ ನಮ್ಮ ಜೊತೆ ಏನಾದರೂ ವಿಲೀನ ಆಗ್ತಾ ಇದೆಯಾ? ಯಾವುದು ಅನ್ನೋ ಕುತೂಹಲ ಜಾಸ್ತಿ ಆಗಿರಬಹುದು. ಬನ್ನಿ ಹಾಗಾದ್ರೆ ಆ ಕುರಿತಾದಂತಹ ಒಂದು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಗೆಳೆಯರೆ, ಭಾರತ ತನ್ನ ಭೂಮಿಯನ್ನ ವಿಸ್ತರಣೆ ಮಾಡ್ಕೋತಾ ಇರೋದು myanmar ಗಡಿಯಲ್ಲಿ. ಮಯನ್ಮಾರ್ನ ಒಂದು ದೊಡ್ಡ ಭೂಪ್ರದೇಶವನ್ನ ಭಾರತ ತನ್ನ ರಾಜ್ಯಕ್ಕೆ ಸೇರಿಸಿಕೊಳ್ತಾ ಇದೆ. myanmar ಭೂಪ್ರದೇಶ ಭಾರತಕ್ಕೆ ಸೇರ್ತಾ ಇದೆ ಅಂದ್ರೆ ಏನು, ಒಂದು ಇಪ್ಪತ್ತು ಎಕರೆ ಇಲ್ಲ ಅಂದ್ರೆ ನೂರು ಎಕರೆ ಅಂತ ಅಂದುಕೊಳ್ಬೇಡಿ. ಇಡೀ ಒಂದು ರಾಜ್ಯವೇ ಭಾರತದ ಜೊತೆ ವಿಲೀನ ಆಗೋಕೆ ಸಿದ್ಧವಾಗಿದೆ. ಅವರ ಜೊತೆ ಮಾತುಕತೆ ಅಂತಿಮವಾಗಿದೆ. ಅಲ್ಲಿಂದ ಸಾಕಷ್ಟು ರೆಬೆಲ್ ಗುಂಪುಗಳು ಭಾರತಕ್ಕೆ ಬಂದು ಭಾರತದ ಮಿಜೋರಾಂ ಮುಖ್ಯಮಂತ್ರಿಯನ್ನ ಭೇಟಿಯಾಗಿ ಮರ್ಜರ್ ಅಗ್ರಿಮೆಂಟ್ಗೆ ಸಹಿ ಹಾಕಿವೆ. ಅದಾದ ನಂತರ ಭಾರತದ ಒಬ್ಬ ಎಂ ಪಿ ಮಯನ್ಮಾರ್ನ ಆ ರಾಜ್ಯಕ್ಕೆ ಹೋಗಿ ಅಲ್ಲಿನ ರೆಬೆಲ್ ಗುಂಪುಗಳ ಜೊತೆ ಮಾತುಕತೆಯನ್ನ ನಡೆಸಿದ್ದಾರೆ. ಗೆಳೆಯರೆ, ಮೊದಲ ಸಲ ಈ ವಿಚಾರ ಕೇಳಿ ನನಗೂ ನಂಬೋಕೆ ಆಗಲಿಲ್ಲ. ಈ ಸುದ್ದಿಯನ್ನ ಈಗಲೇ ಎರಡು ದಿನ ತಡವಾಗಿ ನಿಮ್ಮ ಮುಂದೆ ತಗೊಂಡು ಬರ್ತಾ ಇದ್ದೀನಿ. ಅದು ಕೂಡ ಕನ್ಫರ್ಮ್ ಮಾಡಿಕೊಂಡ ನಂತರ. ಇದು ಬಹಳಷ್ಟು ವೆಬ್ಸೈಟ್ಗಳಲ್ಲಿ ಈಗಾಗಲೇ ನಿಮಗೆ ಸಿಗ್ತಾ ಇದೆ. ಇದು ಯಾರಿಗೂ ಗೊತ್ತಾಗದ ರೀತಿ ಇಂತಹ ಪ್ಲಾನ್ ಅನ್ನ ಕೇಂದ್ರ ಸರ್ಕಾರ ಮಾಡಿದೆ. ಇದು ಒಂದೆರಡು ದಿನಗಳಲ್ಲಿ ಆಗಿರೋ ಪ್ರಯತ್ನ ಅಲ್ಲ. ಕೇಂದ್ರ ಸರ್ಕಾರ ಇದಕ್ಕಾಗಿ ಅನೇಕ ರೀತಿಯ ಪ್ರಯತ್ನಗಳನ್ನು ಮಾಡಿದೆ. ಮಣಿಪುರದಲ್ಲಿ ಅಲ್ಲಿನ ಮುಖ್ಯಮಂತ್ರಿ ರಾಜೀನಾಮೆ ಕೊಟ್ಟಿದ್ದು, ಅಲ್ಲಿ ಗವರ್ನರ್ ಆಡಳಿತ ಆರಂಭ ಆಗಿದ್ದು, ಮಿಜೋರಾಂಗೆ ಹೊಸ ರಾಜ್ಯಪಾಲರ ನೇಮಕ ಆಗಿದ್ದು, ಇದೆಲ್ಲದರ ಹಿಂದೆ ಈ ದೊಡ್ಡ ಪ್ಲಾನ್ ಇತ್ತು. ಈಗ ಅದು ಕೆಲಸವನ್ನ ಮಾಡಿದೆ. ಈಶಾನ್ಯ ಭಾರತ ಇದು ಯಾವತ್ತಿದ್ರೂ ನಮ್ಮ ಭಾರತಕ್ಕೆ ದೊಡ್ಡ ತಲೆನೋವು. ಯಾಕಂದ್ರೆ ಅಲ್ಲಿ ಯಾವತ್ತೂ ಶಾಂತಿ ಇರೋದೇ ಇಲ್ಲ. ಅಲ್ಲಿ ಬಹಳಷ್ಟು ರೆಬೆಲ್ ಗುಂಪುಗಳಿವೆ. ಸ್ವಾತಂತ್ರ್ಯಕ್ಕಾಗಿ ಅವರು ಹೋರಾಟ ಮಾಡ್ತಾ ಇದ್ರು. ನಮ್ಮದೇ ಪ್ರತ್ಯೇಕ ದೇಶ ಮಾಡಿಕೊಳ್ತೀವಿ ಅಂತಿದ್ರು. ಅಲ್ಲಿನ ಸಮುದಾಯಗಳ ನಡುವೆ ಬಹಳಷ್ಟು ಸಂಘರ್ಷಗಳು ಈಗಲೂ ಇವೆ. ಹೀಗಾಗಿ ಕೇಂದ್ರ ಸರ್ಕಾರ ಇದನ್ನೆಲ್ಲ ಹ್ಯಾಂಡಲ್ ಮಾಡಬೇಕು ಅಂದರೆ ಸುಲಭ ಅಲ್ಲ. ಎಲ್ಲರಿಗೂ ಮಣಿಪುರದ ವಿಚಾರ ಗೊತ್ತೇ ಇದೆ. ಅಲ್ಲಿ ಕಳೆದ ಎರಡು ವರ್ಷಗಳಿಂದ ನಿರಂತರವಾಗಿ ಸಂಘರ್ಷ ಆಗ್ತಾನೇ ಇದೆ. ಆದರೆ ಈಗ ಗೃಹ ಸಚಿವ Amit shah ಇಡೀ ಮಣಿಪುರವನ್ನ ಸರಿ ಮಾಡಬೇಕು, ಅಲ್ಲಿ ಶಾಂತಿ ನೆಲೆಸೋ ರೀತಿ ಮಾಡಬೇಕು, ಅದಕ್ಕೆ ಮೂಲವನ್ನು ಹುಡುಕಿ ಮೂಲಕ್ಕೆ ಚಿಕಿತ್ಸೆ ಕೊಡಬೇಕು ಅನ್ನೋ ಪ್ಲಾನ್ ಮಾಡಿದ್ದಾರೆ. ಅದರ ಒಂದು ಭಾಗವೇ ಗ್ರೇಟರ್ ಮಿಜೋರಾಂ. ಅಂದರೆ ಈಗ ಏನು ಮಿಜೋರಾಂ ಇದೆ ಅದನ್ನು ಇನ್ನಷ್ಟು ವಿಸ್ತರಣೆ ಮಾಡೋದು, ಜೊತೆಗೆ ಜೋ ಕಮ್ಯುನಿಟಿಗಳನ್ನು ಒಟ್ಟಿಗೆ ಸೇರಿಸಿ ಒಂದು ಹೊಸ ರಾಜ್ಯವನ್ನೇ ಮಾಡೋದು. ಹೊಸ ರಾಜ್ಯ ಅಂದಾಕ್ಷಣ ಭಾರತದಲ್ಲಿ ಇರೋ ಯಾವುದೋ ಒಂದಷ್ಟು ಭೂಪ್ರದೇಶವನ್ನು ಸೇರಿಸಿ ಒಂದು ರಾಜ್ಯವನ್ನು ಮಾಡಲ್ಲ. ಪಕ್ಕದಲ್ಲಿರೋ ಬಾಂಗ್ಲಾದ ಒಂದಷ್ಟು ಭೂಪ್ರದೇಶ, ಇನ್ನೊಂದು ಕಡೆ ಮಯನ್ಮಾರ್ನ ಒಂದು ರಾಜ್ಯ, ಇದೆಲ್ಲವನ್ನ ಸೇರಿಸಿ ಗ್ರೇಟರ್ ಮಿಜೋರಾಂ ಅನ್ನೋ ರಾಜ್ಯವನ್ನು ರಚನೆ ಮಾಡೋ ಉದ್ದೇಶ ಕೇಂದ್ರ ಸರ್ಕಾರದ್ದು. ಸದ್ಯ ಇಲ್ಲದೆ ಇದರ ಬ್ಲೂ ಪ್ರಿಂಟ್ ಕೂಡ ರೆಡಿಯಾಗಿತ್ತು. ಇದು ದೇಶಕ್ಕೆ ಗೊತ್ತಾಗಿರಲಿಲ್ಲ, ಯಾವ ಮಾಧ್ಯಮಕ್ಕೂ ಕೂಡ ಇದರ ಸುದ್ದಿ ಕೂಡ ಸಿಕ್ಕಿಲ್ಲ. ಎಲ್ಲ ಆದ ಬಳಿಕವೇ ಮಾಧ್ಯಮಗಳಲ್ಲಿ ಸುದ್ದಿ ಬರೋಕೆ ಶುರುವಾಗಿದೆ. ಅಷ್ಟೊಂದು ಸೀಕ್ರೆಟ್ ಆಗಿ ಈ ಪ್ಲಾನ್ ಮಾಡಿದ್ದಾರೆ. ಈ ಪ್ಲಾನ್ ಏನು ಅಂದ್ರೆ, ಮಿಜೋರಾಮಲ್ಲಿ ಕುಕಿ ಕಮ್ಯುನಿಟಿ ಇದೆ, ಜೋ ಕಮ್ಯುನಿಟಿ ಇದೆ, ಹಾಗೆಯೇ ಚಿನ್ ಕಮ್ಯುನಿಟಿ ಕೂಡ ಇದೆ. ಇವೆಲ್ಲವೂ ಸಹೋದರತ್ವದ ಕಮ್ಯುನಿಟಿಗಳು. ಇದು ಒಂದೇ ಕಮ್ಯುನಿಟಿ ಅಲ್ಲ, ಆದರೆ ಒಂದಕ್ಕೊಂದು ಸಾಮ್ಯತೆ ಇದೆ, ಪರಸ್ಪರ ಸಂಬಂಧವನ್ನು ಬೆಳೆಸ್ತಾರೆ. ಜೊತೆಗೆ ಇವರೆಲ್ಲ ಕ್ರೈಸ್ತ ಸಮುದಾಯಕ್ಕೆ ಸೇರಿದ ಕಮ್ಯುನಿಟಿಗಳು. ಇಲ್ಲಿರೋ ಬಹುತೇಕರು ಕ್ರೈಸ್ತ ಧರ್ಮವನ್ನು ಅನುಸರಿಸ್ತಾರೆ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದರೆ, ಭಾರತಕ್ಕೆ ಸ್ವಾತಂತ್ರ್ಯ ಬಂದಾಗ ಬ್ರಿಟಿಷರು ಮನಸ್ಸಿಗೆ ಬಂದ ಹಾಗೆ ಗಡಿಯನ್ನು ನಿಗದಿ ಮಾಡಿದ್ರು. ಅಲ್ಲಿ ಸಮುದಾಯವಾರು ಸಂಘರ್ಷ ಆಗುತ್ತಾ ಇಲ್ಲ ಭಾಷಾವಾರು ಸಂಘರ್ಷ ಆಗುತ್ತಾ ಇದ್ಯಾವುದನ್ನು ಬ್ರಿಟಿಷರು ಯೋಚನೆ ಮಾಡಲೇ ಇಲ್ಲ. ಯಾವುದೋ ರೂಮಲ್ಲಿ ಮಲಗಿಕೊಂಡು ಭೂಪಟ ಹಿಡ್ಕೊಂಡು ಗೆರೆ ಹಾಕಿದ್ರು, ಇದು ಈ ರಾಜ್ಯ, ಇದು ಆ ರಾಜ್ಯ ಅಂತ. ಆದ್ರಿಂದ ಮುಂದೆ ಏನಾಗುತ್ತೆ ಅನ್ನೋ ಯೋಚನೆ ಮಾಡೋಕೆ ಬ್ರಿಟಿಷರು ಹೋಗಲೇ ಇಲ್ಲ. ಇದರ ಪರಿಣಾಮವನ್ನು ದೊಡ್ಡ ಮಟ್ಟದಲ್ಲಿ ಎದುರಿಸಿದ್ದು ಇದೇ ಮೂರು ಕಮ್ಯುನಿಟಿಗಳು. ಇದೇ ಕಾರಣದಿಂದ ಜೋ ಕಮ್ಯುನಿಟಿಯ ಏಕೀಕರಣ ಆಗಬೇಕು ಅಂತ ಹೋರಾಟ ಮಾಡ್ತಾನೆ ಇದ್ರು. ಆದರೆ ಏಕೀಕರಣ ಆಗೋದು ಅಷ್ಟೊಂದು ಸುಲಭ ಆಗಿರಲಿಲ್ಲ. ಈ ಕುಕಿ, ಜೋ, ಚಿನ್ ಮೂರು ಕಮ್ಯುನಿಟಿಗಳು ಹರಿದು ಹಂಚಿ ಹೋಗಿವೆ. ಭಾರತದ ಮಿಜೋರಾಮಲ್ಲಿ ಈ ಕುಕಿ ಸಮುದಾಯ ಕೆಲಸ ಮಾಡ್ತಾ ಇದೆ. ಇನ್ನೊಂದು ಕಡೆ ಮಣಿಪುರದ ಜಿಲ್ಲೆಗಳಲ್ಲೂ ಕುಕಿ ಸಮುದಾಯ ಇದೆ. ಹಾಗೆಯೇ ಮಯನ್ಮಾರ್ನ ಚಿನ್ ರಾಜ್ಯದಲ್ಲೂ ಈ ಸಮುದಾಯ ಇದೆ. ಇದೆಲ್ಲದರ ಜೊತೆ ಬಾಂಗ್ಲಾದ ಚಿತ್ತಗಾಂಗ್ ವಿಭಾಗದಲ್ಲೂ ಈ ಸಮುದಾಯ ವಾಸವನ್ನ ಮಾಡ್ತಾ ಇದೆ. ಇವರೆಲ್ಲರ ಆಸೆ ಏನು ಅಂದ್ರೆ, ನಾವೆಲ್ಲ ಒಟ್ಟಿಗೆ ಇರಬೇಕು ಅನ್ನೋದು, ಒಂದಾಗಬೇಕು, ಒಂದು ರಾಜ್ಯ ಆಗಬೇಕು, ಇಲ್ಲಾಂದ್ರೆ ಪ್ರತ್ಯೇಕ ಒಂದು ದೇಶವೇ ಆಗಬೇಕು ಅನ್ನೋದು. ಗೆಳೆಯರೆ, ಈ ಹಿಂದೆ ಬಾಂಗ್ಲಾದ ಪ್ರಧಾನಿಯಾಗಿದ್ದ ಶೇಖ್ ಹಸೀನಾ ಅಮೆರಿಕ ಮೇಲೆ ಆರೋಪವನ್ನು ಮಾಡಿದ್ರು. ಅಮೆರಿಕ ಬಾಂಗ್ಲಾ, ಭಾರತ ಮತ್ತು myanmar ನಡುವೆ ಒಂದು ಕ್ರಿಶ್ಚಿಯನ್ ರಾಷ್ಟ್ರವನ್ನ ನಿರ್ಮಾಣ ಮಾಡೋಕೆ ಪ್ರಯತ್ನ ಮಾಡ್ತಾ ಇದೆ ಅಂತ ಜೋ ಬೈಡನ್ ಮೇಲೆ ಆರೋಪವನ್ನ ಮಾಡಿದ್ರು. ಈ ಸಮಯದಲ್ಲಿ ಭಾರತಕ್ಕೂ ಆತಂಕ ಆಗಿದ್ದು ನಿಜ. ಯಾಕಂದ್ರೆ ಈಶಾನ್ಯ ರಾಜ್ಯಗಳಲ್ಲಿ ಪ್ರತ್ಯೇಕತೆಯ ಚಳುವಳಿಗಳು ನಡೀತಾ ಇದ್ವು. ಇದರ ಲಾಭವನ್ನು ಅಮೆರಿಕ ಪಡೆದುಕೊಳ್ಳುತ್ತೆ ಅನ್ನೋ ಆತಂಕ ಭಾರತಕ್ಕೆ ಇದ್ದೇ ಇತ್ತು. ಈಗ ಭಾರತವೇ ಇದಕ್ಕೆ ಒಂದು ಪರಿಹಾರವನ್ನು ಹುಡುಕೋ ಕೆಲಸ ಮಾಡಿದೆ. ಅದೇನಂದ್ರೆ, myanmar ಕೇವಲ ಒಂದು ದೇಶವಾಗಿ ಉಳಿದುಕೊಂಡಿಲ್ಲ, ಅಲ್ಲಿ ಅನೇಕ ರೆಬೆಲ್ ಗುಂಪುಗಳು ಆಳ್ವಿಕೆ ನಡೆಸ್ತಾ ಇವೆ. ಒಂದೊಂದು ರಾಜ್ಯವನ್ನ ನಾಲ್ಕು ಇಲ್ಲ ಐದು ರೆಬೆಲ್ ಗುಂಪುಗಳು ಕಂಟ್ರೋಲಲ್ಲಿ ಇಟ್ಕೊಂಡಿವೆ. ಇಡೀ ಮಯನ್ಮಾರನ್ನು ಆಳ್ತಾ ಇರೋದು ಅಲ್ಲಿಯ ಮಿಲಿಟರಿ. ಆ ಮಿಲಿಟರಿ ಕೂಡ ಈಗ ಪೂರ್ತಿಯಾಗಿ ಹಿಡಿತವನ್ನು ಸಾಧಿಸೋಕೆ ಆಗ್ತಾ ಇಲ್ಲ. ಈಗ rakhine ರಾಜ್ಯವನ್ನ ಒಂದು ರೆಬೆಲ್ ಗುಂಪು ತನ್ನ ಹಿಡಿತದಲ್ಲಿ ಇಟ್ಕೊಂಡಿದೆ. ಚಿನ್ ರಾಜ್ಯವನ್ನ ನಾಲ್ಕೈದು ರೆಬೆಲ್ ಗುಂಪುಗಳು ಹಿಡಿತದಲ್ಲಿ ಇಟ್ಕೊಂಡಿವೆ. ಈಗ ಅದೇ ಲಾಭವನ್ನ ಭಾರತ ಪಡೆದುಕೊಳ್ಳೋಕೆ ಹೊರಟಿದೆ. ಚಿನ್ ರಾಜ್ಯದಲ್ಲಿ ಆಳ್ವಿಕೆ ನಡೆಸ್ತಾ ಇರೋ ಎಲ್ಲ ರೆಬೆಲ್ ಗುಂಪುಗಳ ಜೊತೆ ಭಾರತ ಮಾತುಕತೆ ನಡೆಸಿ, ನೀವು ಭಾರತದ ಜೊತೆ ಮರ್ಜಾಗಿ ಗ್ರೇಟರ್ ಮಿಜೋರಾಮನ್ನ ಸ್ಥಾಪನೆ ಮಾಡೋಣ, ಭಾರತದ ಭಾಗವಾಗಿರಿ ಅಂತ ಅವರ ಮನಸ್ಸನ್ನ ಭಾರತ ಒಲಿಸಿದೆ. ಇದಕ್ಕೆ ಪೂರಕವಾಗಿ ಅನೇಕ ಬೆಳವಣಿಗೆಗಳು ಕೂಡ ನಡೆದಿವೆ. ಕಳೆದ ಮೂರು ದಿನಗಳ ಹಿಂದೆ ಒಂದು ಸುದ್ದಿ ಬರುತ್ತೆ. ಚಿನ್ ರಾಜ್ಯದಿಂದ ಚಿನ್ ಲ್ಯಾಂಡ್ ಕೌನ್ಸಿಲ್ನ ಮುಖ್ಯಸ್ಥರು ಭಾರತಕ್ಕೆ ಭೇಟಿ ಕೊಟ್ಟಿದ್ರು. ಅದರ ಆರ್ಮಡ್ ವಿಂಗ್ ಏನಿದೆ ಇದು ಕೂಡ ಭಾರತಕ್ಕೆ ಬಂದಿತ್ತು. ಇವರೆಲ್ಲರೂ ಮಿಜೋರಾಂ ಮುಖ್ಯಮಂತ್ರಿ ಲಾಲ್ ದುಮಾ ಜೊತೆ ಮೀಟಿಂಗ್ ಮಾಡಿದ್ರು. ಜೊತೆಗೆ ಒಂದು ಒಪ್ಪಂದಕ್ಕೂ ಸಹಿಯನ್ನ ಮಾಡಿದ್ರು. ಆ ಒಪ್ಪಂದ ಏನಂದ್ರೆ, ನಾವು ಭಾರತದ ಜೊತೆ ವಿಲೀನ ಆಗ್ತೀವಿ ಅಂತ. ಇಲ್ಲಿ ಗಮನಿಸಬೇಕಾಗಿರೋದು, ಒಂದು ಕಡೆ ರಾಜಕೀಯ ವಿಂಗ್ಗಳು ಭಾರತಕ್ಕೆ ಬಂದಿದ್ವು, ಇನ್ನೊಂದು ಕಡೆ ಶಸ್ತ್ರಸಜ್ಜಿತ ಪಡೆ ಕೂಡ ಭಾರತಕ್ಕೆ ಬಂದು ಮಿಜೋರಾಂನ ಮುಖ್ಯಮಂತ್ರಿಯ ಮುಂದೆ ಸಹಿಯನ್ನ ಹಾಕಿದ್ದಾರೆ, ನಾವು ಭಾರತದ ಜೊತೆ ವಿಲೀನ ಆಗ್ತೀವಿ ಅಂತ. ಇದು ಆದ ನಂತರ ಇನ್ನೊಂದು ದೊಡ್ಡ ಬೆಳವಣಿಗೆ ನಡೆದಿದೆ. ಅದೇನಂದ್ರೆ, ಮಿಜೋರಾಮಲ್ಲಿ ಅಧಿಕಾರದಲ್ಲಿರೋ ಪಕ್ಷ ಝಡ್ ಪಿ ಎಂ, ಅದರ ನೇತೃತ್ವ ಲಾಲ್ ದುಮಾ ಅವರದ್ದು. ಈ ಲಾಲ್ ದುಮಾ ಭಾರತದ ಮಾಜಿ I P S ಅಧಿಕಾರಿ. ಇವರದ್ದೇ ಪಕ್ಷದ ಎಂ ಪಿ ವಾನ್ಲಾಲ್ ವಿನಾ ಮಯನ್ಮಾರ್ನ ಚಿನ್ ರಾಜ್ಯಕ್ಕೆ ಭೇಟಿಯನ್ನ ನೀಡಿದ್ರು. ಇವರು ಹೋಗಿದ್ದು ಕಾಲ್ನಡಿಕೆಯಲ್ಲಿ. ಎಲ್ಲ ರೆಬೆಲ್ ಗುಂಪುಗಳನ್ನ ಸಂಪರ್ಕ ಮಾಡಿ ಮಾತುಕತೆಯನ್ನ ನಡೆಸಿದ್ದಾರೆ. ಮಯನ್ಮಾರ್ನ ಚಿನ್ ರಾಜ್ಯವನ್ನ ಮಿಜೋರಾಂ ಜೊತೆ ವಿಲೀನ ಮಾಡೋ ಮಾತುಕತೆ ಇದು. ಗೆಳೆಯರೆ, ಮಿಜೋರಾಮಲ್ಲಿ ಅಧಿಕಾರದಲ್ಲಿರೋದು ಝಡ್ ಪಿ ಎಂ ಪಕ್ಷ. ಅವರೇನು ಬಿಜೆಪಿ ಮಿತ್ರ ಪಕ್ಷ ಅಲ್ಲ. ಅಲ್ಲಿನ ಮುಖ್ಯಮಂತ್ರಿ ಇನ್ನೊಂದು ದೇಶದ ಬೇರೆ ರಾಜ್ಯದ ಜೊತೆ ವ್ಯವಹಾರ ನಡೆಸೋದು, ಅದನ್ನು ವಿಲೀನ ಮಾಡಿಕೊಳ್ಳೋಕೆ ಸಹಿ ಹಾಕೋದು, ಇದೆಲ್ಲ ಹೇಗ್ರೆ ಆಗತ್ತೆ? ಇದೆಲ್ಲ ಆಗಬೇಕಾಗಿರೋದು ಕೇಂದ್ರ ಸರ್ಕಾರದ ಅಡಿಯಲ್ಲಿ ತಾನೇ ಅನ್ನೋ ಪ್ರಶ್ನೆಗಳು ನಿಮಗೂ ಬರಬಹುದು. ಇಲ್ಲ, ಕೇಂದ್ರ ಸರ್ಕಾರವನ್ನು ಬಿಟ್ಟು ಇವರು ಇಂತಹ ಕೆಲಸವನ್ನು ಮಾಡ್ತಾ ಇದ್ದಾರಾ ಅಂತ ಅನ್ನಿಸಬಹುದು. ಆದರೆ ಇದೆಲ್ಲದರ ಮಾಸ್ಟರ್ ಮೈಂಡ್ ಅಂದರೆ ಅದು Amit shah. Amit shah ಹೇಳಿದ ರೀತಿ ಇದೆಲ್ಲ ನಡೀತಾ ಇದೆ. ಅಂದರೆ ನಮ್ಮ ದೇಶದ ಒಬ್ಬ ಎಂ ಪಿ ಕಾಲ್ನಡಿಗೆಯಲ್ಲಿ ಮಯನ್ಮಾರ್ಗೆ ಹೋಗೋಕಾದ್ರೂ ಆಗುತ್ತಾ? ಅಲ್ಲಿ ಅಸ್ಸಾಂ ರೈಫಲ್ಸ್ ಇರುತ್ತೆ, ಭಾರತೀಯ ಯೋಧರ ಪಡೆ. ಅವರನ್ನ ಗಡಿ ದಾಟೋಕಾದ್ರೂ ಬಿಡ್ತಾರಾ? ಯೋಚನೆ ಮಾಡಿ. ಆದರೆ ಇಲ್ಲಿ ಝಡ್ ಪಿ ಎಂ ಪಕ್ಷದ ಎಂ ಪಿ ಮಯನ್ಮಾರ್ಗೆ ನಡೆದುಕೊಂಡು ಹೋಗಿದ್ದಾರೆ. ಅಲ್ಲಿನ ರೆಬಲ್ಸ್ ಗುಂಪುಗಳ ಜೊತೆ ಮಾತುಕತೆ ನಡೆಸಿದ್ದಾರೆ. ರೆಬಲ್ಸ್ ಮಿಲಿಟರಿ ವಿಂಗ್ಗಳ ಜೊತೆ ಕೂಡ ಮಾತುಕತೆಯನ್ನು ನಡೆಸಿದ್ದಾರೆ. ಅಂದರೆ ಅದಕ್ಕೆ ಭಾರತ ಸರ್ಕಾರದ ಸಪೋರ್ಟ್ ಇದ್ದೇ ಇದೆ.
ಝಡ್ ಪಿ ಎಂನ ಎಂ ಪಿ ಮಯನ್ಮಾರ್ನ ಚಿನ್ಗೆ ಹೋಗೋಕ್ಕೂ ಮೊದಲು Mizoram governor V K Singh ಅವರ ಅನುಮತಿಯನ್ನು ಪಡೆದಿದ್ದರು. ಇಲ್ಲೂ ಗಮನಿಸಬೇಕಾಗಿರೋದು ಅಂದ್ರೆ ಈ ಪ್ಲಾನ್ ಬಹಳ ದಿನಗಳಿಂದ ನಡೀತಾ ಇದೆ ಅನ್ನೋದಕ್ಕೆ ಕೆಲವೊಂದು ವಿಷಯಗಳನ್ನು ನಾವು ನೋಡಲೇಬೇಕು. ಜನವರಿಯಲ್ಲಿ ಮಣಿಪುರದಲ್ಲಿ ಸಾಕಷ್ಟು ಬದಲಾವಣೆ ಆಗುತ್ತೆ. ಮಣಿಪುರಕ್ಕೆ ಗವರ್ನರ್ ಆಗಿ ಅಜಯ್ ಕುಮಾರ್ ಬಲ್ಲಾ ಅವರನ್ನು ನೇಮಕ ಮಾಡ್ತಾರೆ. ಈ ಅಜಯ್ ಕುಮಾರ್ ಬಲ್ಲಾ ಯಾರು ಅಂದ್ರೆ ಕೇಂದ್ರದ ಗೃಹ ಇಲಾಖೆಯ ಕಾರ್ಯದರ್ಶಿಯಾಗಿದ್ದವರು, Amit shah ಕೆಳಗೆ ಕೆಲಸವನ್ನ ಮಾಡ್ತಾ ಇದ್ದವರು, Amit shahಗೆ ತುಂಬಾ ಆಪ್ತರು. ಇವರನ್ನ ಮಣಿಪುರದ ಗವರ್ನರ್ ಮಾಡ್ತಾರೆ. ಅದಾದ ನಂತರ ಮುಖ್ಯಮಂತ್ರಿ ರಾಜೀನಾಮೆಯನ್ನ ಕೊಡ್ತಾರೆ. ಮಣಿಪುರದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. ಇದೆಲ್ಲ ಅದಾಗಿ ಆಗಿ ಹೋಯ್ತು ಅಂದ್ಕೊಂಡ್ರ? Amit shah ಅವರ ಪ್ಲಾನ್ ಪ್ರಕಾರ ಆಗಿದ್ದು. ಅಲ್ಲಿ ಮೈತೈ ಮತ್ತು ಕುಕಿ ಸಮುದಾಯದ ಮಧ್ಯೆ ದೊಡ್ಡ ಸಂಘರ್ಷ ಆಗ್ತಾ ಇದೆ. ಅದನ್ನ ಸರಿ ಮಾಡಬೇಕು ಅಂದ್ರೆ ಮಿಜೋರಾಮಲ್ಲೂ ಕೆಲವೊಂದನ್ನ ಸರಿ ಮಾಡಲೇಬೇಕು. ಇದು ಕೇವಲ ರಾಜ್ಯದ ವಿಚಾರ ಅಲ್ಲ, ಇಡೀ ಪ್ರದೇಶಕ್ಕೆ ಸಂಬಂಧಪಟ್ಟ ವಿಚಾರ. ಹೀಗಾಗಿ Amit shah ಅವರ ಆಪ್ತ ಅಜಯ್ ಕುಮಾರ್ ಬಲ್ಲಾ ಅವರನ್ನ ಮಣಿಪುರಕ್ಕೆ ರಾಜ್ಯಪಾಲರಾಗಿ ನೇಮಕ ಮಾಡ್ತಾರೆ. ನಂತರ ಮಿಜೋರಾಂಗೂ ಜನರಲ್ ವಿ ಕೆ ಸಿಂಗ್ ಅವರನ್ನ ರಾಜ್ಯಪಾಲರಾಗಿ ನೇಮಕ ಮಾಡ್ತಾರೆ. ಜನರಲ್ ವಿ ಕೆ ಸಿಂಗ್ ಮೊದಲು ಭಾರತ ಸೇನೆಯ ಮುಖ್ಯಸ್ಥರಾಗಿದ್ದವರು. ಅದಾದ ನಂತರ ಮೋದಿ ಸರ್ಕಾರದಲ್ಲಿ ಸಚಿವರಾಗಿದ್ರು. Amit shah ಮತ್ತೆ ಮೋದಿ ಅವರಿಗೆ ಬಹಳಷ್ಟು ಆಪ್ತರು. ಭಾರತದ ಗಡಿ ಮತ್ತೆ ಸೇನೆಯ ವಿಚಾರದಲ್ಲಿ ವಿ ಕೆ ಸಿಂಗ್ ಅವರನ್ನ ಪ್ರಶ್ನೆ ಮಾಡೋಕ್ಕೂ ಸಾಧ್ಯ ಇಲ್ಲ. ಅಂತಹ ಜನರಲ್ ವಿ ಕೆ ಸಿಂಗ್ ಅವರನ್ನ ಮಿಜೋರಾಂಗೆ ರಾಜ್ಯಪಾಲರನ್ನಾಗಿ ನೇಮಕ ಮಾಡಿದ್ರು. ಈಗ ಅದೇ ವಿ ಕೆ ಸಿಂಗ್ ಅವರು ರಾಜ್ಯಸಭಾ ಎಂ ಪಿ ಆಗಿರೋ ವಾನ್ ಲಾಲ್ ವೆನಾ ಅವರನ್ನ ಮಯನ್ಮಾರ್ನ ಚಿನ್ ರಾಜ್ಯಕ್ಕೆ ಕಳಿಸಿ ಅಲ್ಲಿ ಮಾತುಕತೆ ನಡೆಸೋ ರೀತಿ ನೋಡ್ಕೊಂಡಿದ್ದಾರೆ. ಅಲ್ಲಿಗೆ ಕೇಂದ್ರ ಸರ್ಕಾರ ಎಲ್ಲವನ್ನ ಮಾಡಿಸ್ತಾ ಇದೆ ಅನ್ನೋದು ಕನ್ಫರ್ಮ್ ಆಯಿತು. ಹಾಗಾಗಿ ಆದಷ್ಟು ಬೇಗ ಮಯನ್ಮಾರ್ನ ಚಿನ್ ರಾಜ್ಯ ಭಾರತದ ಜೊತೆ ವಿಲೀನ ಆಗತ್ತೆ. ಅಲ್ಲಿನ ರೆಬೆಲ್ ಗುಂಪುಗಳು ಇದಕ್ಕೆ ಒಪ್ಪಿಕೊಂಡಿವೆ. ಹಾಗಾದ್ರೆ myanmar ಒಪ್ಪಿಕೊಳ್ಳುತ್ತಾ? ಭಾರತ ಇದ್ದಕ್ಕಿದ್ದ ಹಾಗೆ ವಿಲೀನ ಮಾಡಿಕೊಳ್ಳೋಕೆ ಹೋದ್ರೆ ಅನ್ನೋದು ನಿಮ್ಮೆಲ್ಲರ ತಲೆಯಲ್ಲಿ ಬರಬಹುದು. ಗೆಳೆಯರೆ, myanmar ಅನ್ನೋದು ಇವತ್ತು ಒಂದು ದೇಶವಾಗಿ ಉಳ್ಕೊಂಡಿಲ್ಲ. ಅಲ್ಲಿ ಬಹಳಷ್ಟು ರೆಬೆಲ್ ಗುಂಪುಗಳು ಭೂಭಾಗವನ್ನೇ ಹಂಚಿಕೊಂಡು ಆಡಳಿತ ನಡೆಸ್ತಾ ಇವೆ. ಅಲ್ಲಿನ ಮಿಲಿಟರಿ ಕಂಟ್ರೋಲಲ್ಲೂ ಇಡೀ ದೇಶ ಇಲ್ಲ. ಈ ಚಿನ್ ರಾಜ್ಯ ಕೂಡ ಬಹಳಷ್ಟು ರೆಬೆಲ್ ಗುಂಪುಗಳ ಕೈಯಲ್ಲೇ ಇದೆ. ಈಗ ಆ ಎಲ್ಲ ರೆಬೆಲ್ ಗುಂಪುಗಳು ಒಟ್ಟಾಗಿ ಭಾರತದ ಜೊತೆ ವಿಲೀನ ಆದರೆ myanmar ಮಿಲಿಟರಿ ತಾನೇ ಏನ್ರಿ ಮಾಡೋಕೆ ಆಗತ್ತೆ? ಅಲ್ಲಿರೋ ಮಿಲಿಟರಿ ಒಂದಷ್ಟು ರೆಬೆಲ್ ಗುಂಪುಗಳನ್ನೇ ಕಂಟ್ರೋಲ್ ಮಾಡೋಕ್ಕೆ ಆಗಲಿಲ್ಲ. ಇನ್ನು ಭಾರತದ ಸೇನೆಯನ್ನ ಅವರು ಕಂಟ್ರೋಲ್ ಮಾಡೋದು ಕನಸಿನ ಮಾತು. ಭಾರತದ ಸೇನೆಯನ್ನ ಎದುರು ಹಾಕಿಕೊಳ್ಳೋ ಯೋಚನೆ ಕೂಡ ಮಾಡಲ್ಲ. ಭಾರತದ ಇತಿಹಾಸದಲ್ಲೇ ಇದೊಂದು ದೊಡ್ಡ ಬೆಳವಣಿಗೆ, ಸುವರ್ಣ ಅಕ್ಷರಗಳಲ್ಲಿ ಬರೆದು ಇಡಬೇಕಾದಂತಹ ಘಟನೆ. ಇದರ ಜೊತೆಗೆ ಬಾಂಗ್ಲಾದೇಶಕ್ಕೆ ಭಯ ಅನ್ನೋದು ಶುರುವಾಗುತ್ತೆ. ಯಾಕಂದ್ರೆ ಬಾಂಗ್ಲಾದ ಚಿತ್ತಗಾಂಗ್ನಲ್ಲೂ ಕೂಡ ಕುಕಿ ಚಿನ್ ಸಮುದಾಯದವರು ಇದ್ದಾರೆ. ಅವರು ಕೂಡ ಇದೇ ಗ್ರೇಟರ್ ಮಿಜೋರಾಂ ಸೇರೋಕೆ ಬಯಸೋದು ಸಹಜ. ಆಗ ಬಾಂಗ್ಲಾಗೂ ಸಂಕಷ್ಟ ತಪ್ಪಿದ್ದಲ್ಲ. ಇನ್ನೂ ಬಹಳಷ್ಟು ಬೆಳವಣಿಗೆಗಳು ನಡೀತಾ ಇವೆ. ಇದರ ಕುರಿತಾದಂತಹ ಮಾಹಿತಿಗಳನ್ನು ನಾವು ಬ್ಯಾಕ್ ಟು ಬ್ಯಾಕ್ ನಮಗೆ ಬಂದಾಕ್ಷಣ ನಿಮಗೆ ಕೊಡ್ತಾ ಇರ್ತೇವೆ, ತಿಳಿಸ್ತಾ ಇರ್ತೇವೆ. ಈ ವಿಷಯದ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೆ, ಮಯನ್ಮಾರ್ನ ಒಂದು ರಾಜ್ಯ ಭಾರತದ ಜೊತೆ ವಿಲೀನ ಆಗ್ತಾ ಇರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ, ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.